Hi friends, good morning, welcome back to my YouTube channel Vinu Halli life Kotenadu Chitra. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋಗೆ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ಎಲ್ಲರೂ ಮನೆಗೆ ಬಂದಮೇಲೆ ಈ ಥರ ಹೋಳಿಗೆ ಮಾಡ್ತಾ ಇದ್ದೀವಿ. ಬೆಳಿಗ್ಗೆನೂ ಮಾಡಿದರು, ಇವಾಗ ಬಿಸಿದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಅವರು ಮನೆಯವ್ರು ಲೇಟಾಗಿ ಬಂದ್ರಲ್ವ, ಹಾಗಾಗಿ ನಾವಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅದಾದಮೇಲೆ ನಮ್ಮ ತಂಗಿಯರ ಮನೆಗೆ ಹೋಗಿ ಬಂದಿದ್ದು. ಇದು ಬಂದು ತವ್ರ ಮನೆ, ನಮ್ಮ ಚಿಕ್ಕಮ್ಮ ಮನೆ ಇದು. ಅವರು ಇವಾಗ ನೀರು ಕುಡಿತಿದ್ರಲ್ಲ, ಅವ್ರು ಬಂದುಬಿಟ್ಟು ನಮ್ಮ ಚೈತ್ರ ಇದ್ರಲ್ಲ ಅವ್ರ ಮನೆಯವರು. ಇಲ್ಲಂತೂ ಮಕ್ಕಳದು ತುಂಬ ತರಲೆ ಆಗಿದೆ ನೋಡಿರಿ. ನಮ್ಮ ಚಿಕ್ಕಮ್ಮ ಎಷ್ಟು ಲೇಟಾಗಿ ಊಟ ಮಾಡ್ತಾವ್ರೆ. ಇವರು ನಮ್ಮ ದೊಡ್ಡಮ್ಮ, ಅವರು ನಮ್ಮ ಚಿಕ್ಕಮ್ಮ. ಇವಾಗ ಬಂದುಬಿಟ್ಟು ವೇದು ಪಾಪು ಎದ್ದಿದ್ದಾನೆ, ಆದ್ರೂ ಆ ಥರ ನಾಟಕ ಮಾಡ್ತಾ ಇದ್ದಾನೆ ಮಲ್ಕೊಂಡಿರೋ ಥರ. ಸರಿ ಅಂತ ಹೇಳಿಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇದು ಬೆಳಗ್ಗೆ ಮಾರ್ನಿಂಗ್ ಇದು. ಅದು ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮಾಡಿರೋಂಥದ್ದು. ಇದು ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ ಈ ಥರ ಇರುತ್ತೆ ನಮ್ಮ ಡೇ. ನೇತ್ರ ಒಂದು ಹಾಸಿಗೆ ಎಲ್ಲ ಎತ್ತಾಕ್ತಾ ಇದ್ದಾಳೆ. ವಿನೂನು ಎದ್ಲು ನೋಡ್ರಿ. ಇವತ್ತು ಡೈಲಿ 9, 9:30ಗೆ ಎದ್ದೇಳ್ತಾ ಇದ್ದವಳು, ಇವತ್ತು ಬೇಗ ಎದ್ಬಿಟ್ಟಿದ್ದಾಳೆ. ನೀವು ಅಂದ್ಕೊಬೋದು ನನ್ನ ವಾಯ್ಸ್ ಯಾಕೆ ಈ ಥರ ಅಂತ ಹೇಳ್ಬಿಟ್ಟು. ಅದೇ ನಿನ್ನೆ ಐಸ್ ಕ್ರೀಮ್ ತಿಂದಿದ್ದ ಕಾರಣ ನೋಡಿ, ಜಾತ್ರೆ ಐಸ್ ಕ್ರೀಮ್ ತಿಂದರೆ ಇದೇ ಥರ ಆಗುವಂಥದ್ದು ಎಲ್ರಿಗೂ. ಹಾಗಾಗಿ ಯಾರು ಜಾತ್ರೆಯಲ್ಲಿ ಐಸ್ ಕ್ರೀಮ್ ತಿನ್ನೋಕೆ ಹೋಗಬೇಡಿ. ಇವಾಗ ಬಂದು ಎಲ್ಲರೂ ಒಬ್ಬೊಬ್ಬರೇ ಹೊರಗಡೆ ಎದ್ದು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಇದು ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಇವ್ರು ಬಂದು ಪದ್ದೇವ್ರ ಮನೆಯವರು. ಈ ಪಾಪಿ ಬಂದುಬಿಟ್ಟು ಪಾವನಿ ಅಂತ ಹೇಳ್ಬಿಟ್ಟು, ಚೈತ್ರ ಇದ್ದಾಳಲ್ಲ ಅವ್ರ ಮಾವನ ಮಗಳು. ಹಾಸಿಗೆ ಎಲ್ಲ ಎತ್ತಾಕಿದ್ದಾಯಿತು. ಇವಾಗ ತಿಂಡಿಗೆ ರೆಡಿ ಮಾಡ್ತಾವ್ರೆ ನೋಡಿ. ಭಾಳ ಜನ ಅಲ್ವಾ, ಹಂಗಾಗಿ ಅಲ್ಲಿ ಕೂತಿರೋಂಥವ್ರು ನಮ್ಮ ದೊಡ್ಡ ಭಾವ ಅಂದರೆ ನಮ್ಮ ದೊಡ್ಡಕ್ಕನ ಗಂಡ, ಎಲ್ರಿಗಿನ್ನ ಮನೇಲಿ ಎಲ್ಲರಿಗಿನ್ನ ದೊಡ್ಡ ಅಳಿಯ ಇವರು. ನಾವು ಫಿಫ್ತ್ ಇದ್ದಾಗ ಇವ್ರು ನಮ್ಮ ಅಕ್ಕವ್ರ ಮದುವೆ ಆಗಿದ್ದು. ನಮ್ಮ ಪಾಕೆಟ್ ಮನಿಗೆಲ್ಲ ನಮ್ಮ ಮಾವನೇ ದುಡ್ಡು ಕೊಡ್ತಾ ಇದ್ದಿದ್ದು ಅವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಪದ್ದು ಬಂದು ನೀರು ತಗೊಂಬರ್ತಾ ಇದ್ದಾಳೆ. ನಾನು ಬಂದು ನಂದೇನು ಕೆಲಸ ಇಲ್ಲ ಅಂತ ಹೇಳ್ಬೋದು. ಇವಾಗ ಚಿಕ್ಕಮ್ಮ ಬಂದುಬಿಟ್ಟು ಹಿಟ್ಟು ಕಲಿಸ್ಕೊಂಡಿದ್ದಾರೆ ಮೆಣಸಿನ್ಕಾಯಿ ಅಂತ. ಚೈತ್ರ ಮತ್ತು ಸ್ವಲ್ಪ ಹೊತ್ತು ನಾನು ಮತ್ತು ಎಲ್ಲರೂ ಎಲ್ಲ ಹೆಚ್ಕೊಂಡ್ವಿ ಬೇಕಾಗಿರೋ ಐಟಮ್ಸ್ ಎಲ್ಲ. ನಮ್ಮ ಚಿಕ್ಕಮ್ಮ ಅಂತೂ ಅಡುಗೆ ತುಂಬ ಸೂಪರಾಗಿ ಮಾಡ್ತಾರೆ. ಅದರಲ್ಲೂ ಸೊಪ್ಪಿನ ಸಾರು ಮತ್ತು ಮಸ್ ಬಜ್ಜಿ ಈ ಥರ ಭಾಳ ಟೇಸ್ಟಿಯಾಗಿ ಮಾಡ್ತಾಯಿದ್ರು. ಸೊಪ್ಪಿನ ಹೆಸರು ನನಗಂತೂ ತುಂಬ ಇಷ್ಟ ನಮ್ಮ ಚಿಕ್ಕಮ್ಮನ ಕೈ ಅಡುಗೆ. ನಿನ್ನೆ ಆದರೂ ಅಷ್ಟೇ ವೆರೈಟಿ ಆಫ್ ಅಂತಲೇ ಹೇಳ್ಬೋದು. ಮಜ್ಜಿಗೆ ಮೆಣಸಿನ್ಕಾಯಿ ಅಂತೂ ಸಖತ್ತಾಗಿ ಮಾಡ್ತಾರೆ ನಮ್ಮ ಚಿಕ್ಕಮ್ಮ. ಇವಾಗ ತಿಂಡಿ ರೆಡಿ ಆಯಿತು. ಈ ಕಡೆ ಮಂಡಕ್ಕಿ ಒಗ್ಗರಣೆ, ಇವ್ರು ನಮ್ಮ ದೊಡ್ಡಕ್ಕ ಮಂಡಕ್ಕಿ ಒಗ್ಗರಣೆ ಮತ್ತು ಉಪ್ಪಿಟ್ಟು ಮಾಡಿದ್ದಾರೆ. ಮಕ್ಕಳೆಲ್ರಿಗೂ ಫಸ್ಟು ಹಾಕ್ಕೊಟ್ಟಿದ್ದಾರೆ. ಇವರು ನಿಮ್ಗೆ ಗೊತ್ತೇ ಇದೆ, ನಮ್ಮ ಪದ್ದು ಅವ್ರ ಮನೆಯವರು ಬಸಣ್ಣ. ಇವ್ರು ನಮ್ಮ ದೊಡ್ಡಕ್ಕನ ಮಗ ಒಬ್ಬನೇ ಹರ್ಷ ಅಂತ ಹೇಳ್ಬಿಟ್ಟು. ಇವ್ರು ಬಂದು ದೊಡ್ಡಮ್ಮ ಒಳಗಡೆ ತಿಂಡಿ ತಿಂತಾ ಇದ್ದಾರೆ. ಹಿಂಗೆ ಎಲ್ಲರೂ ತಿಂಡಿ ತಿಂತಾಯಿದ್ವಿ. ಇವತ್ತಂತೂ ಫುಲ್ ಖುಷಿ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಒಂದು ಕಡೆ ಸೇರಿದರೆ ಹಿಂಗೆ ಅಲ್ವಾ.
ಇದೇ ನೋಡ್ತಾ ಇರ್ಬೋದು ನಮ್ಮ ಚಿಕ್ಕಮ್ಮರ ಮನೆ ಹೊರಗಿಂದು. ಇದು ಬಂದು ಒಂದು ಹಾಲು, ಈ ಕಡೆ ಅಡುಗೆ ರೂಮು, ಆ ಕಡೆ ಒಂದು ರೂಮು. ನಮ್ಮ ಭಾವನೂ ಊಟ ಮಾಡ್ತಾ ಇದ್ದಾರೆ, ನಮ್ಮ ದೊಡ್ಡ ಮಾವ. ಇವಾಗ ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಮಂಡಕ್ಕಿ ಒಗ್ಗರಣೆ, ಅದಾದಮೇಲೆ ಉಪ್ಪಿಟ್ಟು ಇಷ್ಟು ಮಾಡಿದರು. ಇವಾಗ ನೋಡಿ, ನಮ್ಮ ಅಕ್ಕ ನಮ್ಮ ಭಾವ ಇಬ್ಬರು ಜೊತೆ ಕೂತ್ಕೊಂಡು ಊಟ ಮಾಡೋದು ಎಷ್ಟು ದಿನ ಆಗಿತ್ತು ನೋಡಿ. ತುಂಬ ಖುಷಿ ಆಯಿತು. ಎಲ್ಲರೂ ಈ ಥರ ಜೊತೆ ಕೂತ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲರೂ ತಿಂಡಿ ತಿಂದ್ಬಿಟ್ಟು ನೋಡ್ತಾ ಇರ್ಬೋದು ಒಂದು ರೌಂಡು. ಎಲ್ಲರೂ ಜಾತ್ರೆಗೆ ಹೋಗಿ ಬಂದರು, ನಾನು ಮಾತ್ರ ಹೋಗಲಿಲ್ಲ. ಯಾಕಂದರೆ ನನಗೆ ಸ್ವಲ್ಪ ಫೀವರ್ ಆಗಿತ್ತಲ್ವ, ನಿನ್ನೆ ಪಾಪು ಎತ್ಕೊಂಡು ಸಾಕಾಗಿತ್ತು, ಹಂಗಾಗಿ ಹೋಗಿರಲಿಲ್ಲ. ಎಣ್ಣೆ ಹಚ್ಕೊಂಡು ತಲೆ ಎಲ್ಲ ಬಾಚ್ಕೊತಾ ಇದ್ದೀನಿ, ಯಾಕಂದರೆ ನಿನ್ನೆ ಸ್ನಾನ ಮಾಡ್ಕೊಂಡು ಬಂದಿದ್ದು, ಹಂಗಾಗಿ ಸ್ವಲ್ಪ ಕೂದಲೆಲ್ಲ ರಫ್ ರಫ್ ಆಗಿತ್ತು. ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಎಲ್ಲರೂ ಊರಿಗೆ ಹೊರಡ್ತಾ ಇದ್ದಾರೆ. ನೇತ್ರನ ನಾವು ಇಲ್ಲೇ ಇರು ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ನೇತ್ರ ಪದನ ಉಳಿಸ್ಕೊಂಡ್ವಿ. ಅವ್ರು ಬೈಕಲ್ಲಿ ಹೋಗ್ತಾರೆ. ಎಲ್ಲರೂ ಸಂಜೆ ಹೋಗೋಣ ಅಂತ ಎಲ್ಲ ಮಾತಾಡ್ಕೊಂಡಿದ್ದಾಯಿತು. ಚೈತ್ರ ಮತ್ತು ಅವ್ರ ಮನೆಯವರು ಭಾನುವಾರದ ತನಕ ಇದ್ದೋಗಿ, ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗಿ ಅಂತ ಬಲವಂತ ಮಾಡಿದ್ರು. ಏನ್ರಿ, ತುಂಬ ಬಲವಂತ ಮಾಡಿದರು ಭಾನುವಾರ ಹೋಗುವಂತೆ ಅಂತ. ಯಾಕಂದರೆ ಎಲ್ರಿಗೂ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸು, ಮತ್ತು ನಮ್ಮ ಅಕ್ಕನ ಮಗನಿಗೆ ಅವನಿಗೆ ಕಾಲೇಜ್ ಇರುತ್ತೆ. ಅದಾದಮೇಲೆ ನಮ್ಮ ಅತ್ತಿಗೆನೂ ಉಳ್ಕೊಳ್ಳಿಲ್ಲ, ಮಕ್ಕಳಿಗೆಲ್ಲ ಸ್ಕೂಲ್ ಇರುತ್ತೆ ಅಂತ ಅವರು ನೈಟ್ ಬಂದು ನೈಟೇ ಹೋದರು. ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದರು, ನನ್ನ ಅಳಿಯ ಎಲ್ಲರೂ. ತುಂಬ ಅಂದರೆ ತುಂಬ ಜನ ಬಂದಿದ್ದರು ಜಾತ್ರೆಗೆ. ನೋಡ್ತಾ ಇರ್ಬೋದು, ಎಲ್ಲರೂ ಹಿಂಗೆ ಒಂದು ರೂಮಲ್ಲಿ ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡಿತಾ ಮಾತಾಡ್ತಾ ಇದ್ವಿ. ಇದಾದಮೇಲೆ ನಮ್ಮ ಮನೆಗೆ ಬಂದಿದ್ದಾಯಿತು. ಇವತ್ತು ಬಂದುಬಿಟ್ಟು ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನನಗಿಷ್ಟ ಅಂತ ಹೇಳ್ಬಿಟ್ಟು ನೋಡಿ ಜಿಲೇಬಿ ತಂದಿದ್ದಾರೆ. ನನ್ನ ಗಂಟ್ಲೇ ಸರಿ ಇಲ್ಲ, ಅದಾದಮೇಲೆ ಬೈಸ್ಕೊಂಡೆ ಐಸ್ ಕ್ರೀಮ್ ತಿಂದು ಈ ಥರ ಮಾಡ್ಕೊಂಡಿದ್ದೀಯ ಅಂತ ಹೇಳ್ಬಿಟ್ಟು ಸಮೋಸ ತೊಗೊಂಬಂದಿದ್ದಾರೆ ಇಷ್ಟ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಇವತ್ತಿನ ವ್ಲಾಗ್ ಇದು. ಇವತ್ತಿನ ವ್ಲಾಗ್ಗೆ ಇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎದ್ದ ತಕ್ಷಣ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಹಾಕಿದ್ದೀನಿ ಟೀಗೆ. ನಾನು ಮತ್ತು ವೇದು ಪಾಪು ಜೊತೆಗೆ ಎದ್ದಿದ್ವಿ. ಮುಖ ಅಂತೂ ನೋಡಿರಿ ಹೆಂಗೆ ಊದ್ಕೊಂಡಿದೆ ನಂದು, ಶೀತ ಜಾಸ್ತಿ ಆಗಿ ಅನಿಸುತ್ತೆ. ಅದಾದಮೇಲೆ ನನಗೆ ಹೇಳಿದ್ನಲ್ಲ ಐಸ್ ಕ್ರೀಮ್ ಅಂದರೆ ರೆಡ್ಡು ಆಪೋಸಿಟ್ಟು. ನಾನು ತಿನ್ನಲ್ಲ ಅಂದ್ರೂ ಕೇಳಿದೆ, ಸ್ವಲ್ಪ ಒಂದು 2 ಸ್ಪೂನಷ್ಟು ಅಷ್ಟೇ ನಾನು ತಿಂದಿದ್ದು. ಅದಾದಮೇಲೆ ಬಿಸಾಕೇ ಬಿಟ್ಟೆ. ನಮ್ಮ ಮನೆಯವ್ರು ಬಂದು ಮೆಣಸಿನ್ಕಾಯಿ ಮಾಡು ಅಂತ ಹೇಳಿ, ಹಾಗಾಗಿ ಮಾಡಿಕೊಡೋಣ ಅಂತ ರೆಡಿ ಮಾಡಿದ್ದೀನಿ. ಜೀರಿಗೆ, ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವತ್ತು ಅಷ್ಟೇ ಹುಳ್ಸೊಪ್ಪು ಸಾಂಬಾರೇ. ಈ ಬಿಸಿಲು ಕಾಲಕ್ಕೆ ಅದೇ ಚೆನ್ನಾಗಿ, ಯಾಕಂದರೆ ಮತ್ತೆ ಹೊಲದಲ್ಲಿ ಸೊಪ್ಪಿತ್ತಲ್ವ, ಹಂಗಾಗಿ ಅದನ್ನೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಐಟಮ್ ಇಟ್ಟು. ಅಜ್ವಾನ್ ಕಾಳು ಇದೆ, ಆದರೆ ಸಿಗಲಿಲ್ಲ ಅದು ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಕಲಿಸ್ತಾ ಇದ್ದೀನಿ. ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹಂಗಾಗಿ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಅಂತ ಸ್ಪೂನ್ ತೊಗೊಂಡಿದ್ದೀನಿ.
ನೋಡ್ತಾ ಇರ್ಬೋದು, ಇವಾಗ ನೀಟಾಗೆಲ್ಲ ಕಲಿಸ್ಕೊಂಡಿದ್ದಾಯಿತು. ಈ ಥರ ತಿಕ್ನೆಸ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ತಿಕ್ನೆಸ್ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡಿದ್ದೀನಿ. ಇದಾದಮೇಲೆ ನಮ್ಮ ಅಕ್ಕ ಕೊಟ್ಟಿದ್ದರು. ಇದಂತೂ ಸ್ವಲ್ಪನೂ ಖಾರನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಮೆಣಸಿನ್ಕಾಯಿ. ಸಾಂಬಾರಿಗೆ ಎಲ್ಲ ಚಟ್ನಿಗೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಕೊಂಡಿದ್ದೆ. ಈ ನೆಕ್ಸ್ಟ್ ವಿಡಿಯೋನೇ ಮನೆ ಮದ್ದಿನ ವಿಡಿಯೋ ಆಗಿರುತ್ತೆ. ಯಾಕಂದರೆ ಈ ಥರ ಗಂಟ್ಲು ನೋವು ವಾಯ್ಸು ಮಾತಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ ಇದನ್ನು ನಾನು ಮನೆ ಮದ್ದಿಂದ ಯಾವ ಥರ ಕಳ್ಕೊತೀನಿ ಅಂತ ಹೇಳ್ಬಿಟ್ಟು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ತಪ್ಪು ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಲೈಕ್ ಮಾಡ್ತಾ ಇಲ್ಲ. ತುಂಬ ಜನ ವಿಡಿಯೋ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಮಗೇನು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಇವಾಗ ಬಂದು ನೀಟಾಗಿ ಒಂದು 2-3 ಸರಿ ತೊಳ್ಕೊಬೇಕು ಈ ಥರ. ಯಾಕಂದರೆ ಹೊಲದಲ್ಲಿ ಔಷಧಿ ಬೇರೆ ಹೂವಿನ ಗಿಡಕ್ಕೆಲ್ಲ ಹೊಡಿತಾ ಇರ್ತಾರಲ್ಲ, ಹಂಗಾಗಿ ಮೊನ್ನೆನೇ ತಂದ ತಕ್ಷಣ ತೊಳೆದಿದ್ದೆ. ಹಂಗಾಗಿ ಇವತ್ತು ಇನ್ನೊಂದು ಸರಿ ಬಟ್ಲಲ್ಲಿ ಹಾಕ್ಕೊಂಡು ತೊಳ್ಕೊತೀನಿ. ಇವಾಗೂ ಅಷ್ಟೇ ಒಂದು ನೀಟಾಗಿ ಒಂದು 2-3 ಸರಿ ಅಂತೂ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಬೇಕು. ನಿಮಗೆಲ್ಲ ಗೊತ್ತಾಗಿದೆ ನಾನು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ಬೇಳೆ ಬೇಯಿಸ್ಕೊತೀನಿ ಅಂತ. ಹಂಗೇನೆ ಇವತ್ತು ಬೇಳೆ ಬೇಯಿಸ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಹೊಲದಲ್ಲೇ ಹೋಗಿ ಕಿತ್ಕೊಂಡು ಬಂದೆ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಇನ್ನೇನು ಹೆಚ್ಚಿಟ್ಟಿರೋಂಥದ್ದೆಲ್ಲ ಹಾಕಿ ಈರುಳ್ಳಿ ಮಾತ್ರ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ನೀಟಾಗಿ ಕಾದಿದೆ. ನೋಡೋಣ ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಹಾಕ್ತಾಯಿದ್ದೀನಿ ಎಣ್ಣೆ ಜೊತೆ. ನಾನು ನೋಡಿ ಕಾದಿರೋ ಎಣ್ಣೆ ಹಾಕೋದು ಮರ್ತು ಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಹಿಟ್ಟಿನ ಜೊತೆ ಕಾದಿರೋ ಎಣ್ಣೆ ಹಾಕೊಂಡ್ರೆ ಕ್ರಿಸ್ಪಿಯಾಗಿ ಬರ್ತವೆ. ಹಾಗಾಗಿ ಸ್ವಲ್ಪ ಅಷ್ಟು ಈ ಹಿಟ್ಟಿನ ಜೊತೆ ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಅಂದರೆ 8 ಮೆಣಸಿನ್ಕಾಯಿ ಆಗೋಷ್ಟೆಲ್ಲ ಹಾಕಿದ್ದೀನಿ ಇದರಲ್ಲೇ ಹಿಟ್ಟು ಜೊತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಕ್ರಿಸ್ಪಿಯಾಗಿ. ನಾನು ಬಂದು ಯಾವಾಗಲೂ ಈ ಥರ ಫ್ರೆಂಡ್ಸು ಮೆಣಸಿನ್ಕಾಯಿ ಮಾಡ್ಕೊಳೋವಂಥದ್ದು. ಅಜ್ವಾನ ಮಾತ್ರ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಹೆಲ್ತ್ಗೂ ಒಳ್ಳೆಯದು, ಗ್ಯಾಸ್ಟ್ರಿಕ್ ಅದೆಲ್ಲ ಆಗೋಲ್ಲ. ಹಂಗಾಗಿ ಇದಾದಮೇಲೆ ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಳುತ್ತೆ ಅಂತ ಟಿಶ್ಯೂ ಪೇಪರ್ ಹಾಕಿದ್ದೀನಿ 2. ಇದಾದಮೇಲೆ ನೀಟಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇದೇನಾದರೂ ಗಂಟ್ಲದು ಸರಿ ಇಲ್ದಿರ ಇದ್ದಿದ್ದರೆ ನಾನಂತೂ ತುಂಬ ಚೆನ್ನಾಗಿ ಒಂದು 4-5 ಮೆಣಸಿನ್ಕಾಯಿ ತಿನ್ಬೋದಾಗಿತ್ತು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಅಂದರೆ ಭಾಳ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಇವಾಗ ಇದನ್ನೆಲ್ಲ ಒಂದೊಂದೇ ಎತ್ತಾಕೋಣ. ಇದಾದಮೇಲೆ ನೋಡ್ತಾ ಇರ್ಬೋದು, 2-2 3-3 ಎತ್ತಾಕ್ಕೊತಾ ಇದ್ದೀನಿ. ಎಲ್ಲ ಖಾಲಿ ಆಯಿತು. ಇವಾಗ ನೆಕ್ಸ್ಟ್ ಸೆಟ್ ಹಾಕೋಂಥದ್ದು. ಅಂದರೆ ಮೆಣಸಿನ್ಕಾಯಿ ಖಾರ ಇಲ್ಲದೆ ಇರೋದ್ರಿಂದ ವಿನು ಮತ್ತು ಇದು ಹಂಗೆ ಕಡ್ಕೊಂಡು ತಿಂತಾರೆ ಇವಾಗ. ಅವ್ರಿಗೂ ಅಷ್ಟೇ ಈ ಥರ ಅಂದರೆ ತುಂಬ ಇಷ್ಟ. ಇವಾಗ ನೆಕ್ಸ್ಟ್ ರೌಂಡ್ ಒಂದು 8-10 ಹಾಕಿದ್ದೀನಿ, 9 ಸಾರಿ 9 ಹಾಕ್ಕೊಂಡಿದ್ದೀನಿ. ಈ ಥರ ಫ್ರೆಂಡ್ಸ್ ನಾವು ಯಾವಾಗಲೂ ಮಾಡೋವಂಥದ್ದು. ಇವತ್ತು ಮಧ್ಯಾಹ್ನ ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅಂದರೆ ನಮ್ಮೂರಲ್ಲಿರೋಂಥ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಅದಾದಮೇಲೆ ಮನೆ ಮದ್ದನ್ನು ಟ್ರೈ ಮಾಡ್ತೀನಿ, ಹೇಗಿರುತ್ತೆ, ಯಾವುದಕ್ಕೆ ಬೇಗ ಗುಣ ಆಗುತ್ತೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಅದಾದಮೇಲೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching, thank you to all. ಇದಾದಮೇಲೆ ನಾನು ಹೋದ ಸರಿ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಹಾಕಿರಲಿಲ್ಲ ನಮ್ಮ ಊರಿನ ಹಾಸ್ಪಿಟ್ಲದು. ಈ ಸರಿ ನೋಡ್ತೀನಿ, ಆದರೆ ಟ್ರೈ ಮಾಡ್ತೀನಿ ವಿಡಿಯೋ ಮಾಡ್ಕೊಂಡು ಬರೋಕ್ಕೆ. Thank you for watching, thank you to.